ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ಗೆಳೆಯರೇ, ಈ ಸಮಯದಲ್ಲಿ ಅಂದಾಜು ಅಂದಾಜು ನಮಗೆ ಚೌತಿ ಅಥವಾ ಗೌರಿ ಹಬ್ಬ ಕಳೆದು, ಗಣೇಶನ ಹಬ್ಬ ಕಳೆದು ದಸರಾ ತನಕ ಒಂದಷ್ಟು ಫಾಗ್ ಮಿಶ್ರಿತ ಮಳೆ ಬರುತ್ತೆ ನಮ್ಮ ವಾತಾವರಣದಲ್ಲಿ. ಈ ಸಮಯದಲ್ಲಿ ಮತ್ತೆ ನಮಗೆ ಕಾಳುಮೆಣಸಿನ ಕ ಬಳ್ಳಿಯಲ್ಲಿ ಒಂದಷ್ಟು ಹೊಸ ಕರೆಗಳು ಕಂಡು ಬರ್ತವೆ. ಆ ಹೊಸ ಕರೆಗಳು ಕಂಡು ಬಂದು ಅವು ನಿಮಗೆ ನಿಲ್ಲೋದಿಲ್ಲ ಅಥವಾ ಉದುರಿ ಹೋಗ್ತವೆ. ಹಳದಿಯ ಕರೆಗಳು ಏನಿದೆ ಅವು ಉದುರಿ ಹೋಗ್ತವೆ. ಆ ರೀತಿ ಕಂಡು ಬಂದ ಕರೆಗಳು ಉದುರಿ ಹೋಗುತ್ತೆ. ಆಗ ನಾವು ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಇದೊಂದು ಸಹಜ ಪ್ರಕ್ರಿಯೆ. ನಾವು ಸಾಕಷ್ಟು ವರ್ಷಗಳಿಂದ ಅದನ್ನ ಅನುಭವಿಸಿದ್ದೇವೆ. ಅದರ ಬಗ್ಗೆ ಸಾಕಷ್ಟು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದಾಗ ನಮ್ಗೆ ಗೊತ್ತಾಗಿದ್ದೇನು ಅಂದರೆ, ಈ ಸಮಯದಲ್ಲಿ ಬಂದ ಕರೆಗಳು ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ರೈತನ ಸ್ವಭಾವತಃ ಆಸೆ ಬಂದ ಎಲ್ಲದನ್ನು ಫಸಲು ಬರಲಿ, ಗಟ್ಟಿಯಾಗಲಿ, ಕಾಳಾಗಲಿ ಅನ್ನೋದು. ಆದರೆ ಈ ಸಮಯದಲ್ಲಿ ಬಂದದ್ದು ಅದು ನಿಮಗೆ ನಿಲ್ಲೋದಿಲ್ಲ. ಅದು ನಿಲ್ಲದೆ ಇದ್ದಾಗ ಅದಕ್ಕೆ ವಿಪರೀತವಾಗಿ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ನೀವು ಸಮಗ್ರದ ಏನು ಪದ್ಧತಿ ಇದೆ ಆ ಪ್ರಕಾರ ಮಾಡ್ತಾ ಇರುವಾಗ ಈ ರೀತಿ ಆದರೂ ಸಹಿತ ತಾವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಮತ್ತೆ ಇನ್ನೊಂದು ಗಮನಿಸಬೇಕು, ಈ ವರ್ಷ ವಿಪರೀತ ಮಳೆ ಆಗಿದ್ದ ಕಾರಣಕ್ಕೆ ಎರಡು ಅಥವಾ ಅದಕ್ಕಿಂತ ಹೆಚ್ಚು ನಾವು ಸಿ ಒ ಸಿಯನ್ನು ನಾವು ಪೋ ನಾವು ವೈಯಕ್ತಿಕವಾಗಿ ಪೋಲಿಯೋ ಸ್ಪ್ರೇ ಮುಖಾಂತರ ನಾವು ಕೊಟ್ಟಿದ್ದೇವೆ ಗೆಳೆಯರೆ. ಆದಾಗ್ಯೂ ಸಹಿತ ಅಲ್ಲಲ್ಲಿ ನಮಗೆ ಕರೆಗಳು ಉದುರಿದ್ದು ಕಂಡು ಬರುತ್ತೆ. ಈ ಕಂಡು ಬರೋ ಪ್ರಮಾಣವನ್ನು ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸ್ಬೇಕು ಗೆಳೆಯರೆ. ಪ್ರಮಾಣದ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಒಂದು ಉತ್ತಮ ಬಳ್ಳಿ ಏನಿದೆ, ಈ ಈ ಹಂತದ ಬಳ್ಳಿಯಲ್ಲಿ ಸಾಕಷ್ಟು ಕಾಯಿಗಳಿರ್ತದೆ, ಕರೆಗಳಿರ್ತದೆ. ಅದರಲ್ಲಿ ನಾಲ್ಕಾರು ಮಾತ್ರ ಈ ರೀತಿ ಆದಾಗ ನೀವು ಖಂಡಿತವಾಗ್ಲೂ ಭಯ ಪಡೋ ಅವಶ್ಯಕತೆ ಇಲ್ಲ. ಇದನ್ನು ನೀವು ಕೊಳೆ ರೋಗ ಅಂತ ಏನಂತೀವಿ, ದಯವಿಟ್ಟು ಕ್ಷಮಿಸಿ, ಇದನ್ನ ನಾವು ಕೊಳೆ ರೋಗ ಏನಂತೀವಿ ಅದರದೇ ಲಕ್ಷಣ ಇದೆ ಇದು. ಖಂಡಿತವಾಗ್ಲೂ ಅದರದೇ ಒಂದು ಸಣ್ಣ ಲಕ್ಷಣ. ಆದರೆ ಅಷ್ಟು ದೊಡ್ಡ ಮಟ್ಟಿನ ಇದು ನಮಗೆ ಎಕಾನಮಿಕಲಿ ಹಾನಿ ಮಾಡ್ತಾ ಇಲ್ಲ, ಮಾಡುತ್ತಾ ಮಾಡಲ್ಲ ಅನ್ನೋದನ್ನ ನಾವು ತೀರ್ಮಾನ ಮಾಡ್ಬೇಕು ಗೆಳೆಯರೆ. ಯಾಕೆ ಅಂತ ಹೇಳಿದ್ರೆ, ಈ ರೀತಿಯಾಗಿದ್ದು ನಮಗೆ ಇಡೀ ಬಳ್ಳಿಗೆ, ಈ ಮಟ್ಟದ ಬಳ್ಳಿಗೆ ನಿಮಗೆ ಒಂದು ನಾಲ್ಕಾರು ಸಿಕ್ಕಾಗ ನೀವು ಅದರ ಬಗ್ಗೆ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಅದು ಒಂದು ಸಹಜ ಪ್ರಕ್ರಿಯೆ, ಅದು ತನ್ನ ಪಾಡಿಗೆ ತಾನಾಗಿ ಹೋಗುತ್ತೆ. ಎಕಾನಾಮಿಕಲಿ ವಯಬಲ್ ಅಂತ ಏನು ಹೇಳ್ತೇವೆ ಅಂದ್ರೆ, ಆರ್ಥಿಕವಾಗಿ ನಮ್ಗೆ ಅಷ್ಟು ದೊಡ್ಡ ಮಟ್ಟದ ನಷ್ಟ ಅದು ಉಂಟು ಮಾಡಲ್ಲ. ಆ ಪ್ರಮಾಣದಲ್ಲಿದ್ದರೆ ನಾವು ಅದ್ರ ಬಗ್ಗೆ ವಿಶೇಷ ಗಮನ ಕೊಡೋದು ಬೇಡ. ಆದರೆ ಆ ಪ್ರಮಾಣ ಹದಿನೈದು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ಅಷ್ಟಿದೆ ಒಟ್ಟಾರೆ ಕರೆಗಳನ್ನು ಉದುರಿಸೋದು ಅಂದಾಗ ನಾವು ತಕ್ಷಣ ಹೆಚ್ಚು ಎಚ್ಚೆತ್ಕೊಳ್ಬೇಕಾಗತ್ತೆ. ಇನ್ನೊಂದು ಸ್ಪ್ರೇಯನ್ನು ಅನಿವಾರ್ಯತೆ ಇದೆ ಅನ್ನೋದನ್ನು ನಾವು ಗಮನಿಸ್ಬೇಕು ಸ್ನೇಹ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಬರ್ತಕ್ಕಂಥ ಹೊಸ ಕರೆಗಳು ನಿಲ್ಲೋದಿಲ್ಲ, ಅದು ಪ್ರೂವ್ ಆಗಿದೆ. ಅದರಿಂದ ತಾವು ಅದ್ರ ಬಗ್ಗೆ ಏನು ವಿಪರೀತವಾಗಿ ಗಾಬರಿ ಆಗೋದು ಅಥವಾ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ.
ಸ್ನೇಹಿತರೆ, ಕಾಳು ಮೆಣಸಿನಲ್ಲಿ ವಿಶೇಷವಾಗಿ ಸಮಗ್ರ ನಿರ್ವಹಣೆ ಮತ್ತು ಸಮಗ್ರ ರೋಗ ನಿಯಂತ್ರಣ ತುಂಬಾನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ನಮ್ಮ ಒಂದು ಸಾವಿರ ಕಾಳು ಮೆಣಸು ಬಳ್ಳಿಯಲ್ಲಿ ಪ್ರತಿ ವರ್ಷ ಒಂದು ಐದರಿಂದ ಆರು ಮೆಣಸಿನ ಬಳ್ಳಿಗಳಿಗೆ ನಮಗೆ ರೋಗ ಖಂಡಿತ ಬಂದೇ ಬರುತ್ತೆ. ನಮಗೆ ರೋಗನೇ ಬರ್ತಾ ಇಲ್ಲ, ಆ ಥರದ ಫ್ಲ್ಯಾಟ್ ನಮ್ಮದು ಅಂತ ಹೇಳಿದ್ರೆ ಅದು ಅಷ್ಟು ನಂಬಲರ್ಹ ಅಲ್ಲ. ಪ್ರತಿಯೊಂದಕ್ಕೂ ಬರುತ್ತೆ. ನೂರಕ್ಕೆ ನೂರರಷ್ಟು ನಿರ್ವಹಣೆ ಎಲ್ಲ ರೈತರು ನಾವು ಮಾಡ್ತೇವೆ. ಅದರಲ್ಲಿ ಒಂದು ಎರಡು ಸಣ್ಣ ಪುಟ್ಟ ತಪ್ಪುಗಳಾಗಿರುತ್ತೆ. ಆ ತಪ್ಪಿನಿಂದಾಗಿ ಈ ರೀತಿಯ ಸಮಸ್ಯೆ ಉಂಟಾಗುತ್ತೆ ಸ್ನೇಹಿತರೆ. ಇದು ನಮಗೆ quickwilt ಅಲ್ಲ, ಇದು ಬುಡದಲ್ಲಿ ನಾವು ಗಮನ ಸ್ವಲ್ಪ ಕಡಿಮೆ ಆಗಿತ್ತು. ಇದೊಂದು ವಿಶೇಷ ವಿಶೇಷವಾಗಿ ಈ ಬಳ್ಳಿಗೆ ಇಲ್ಲಿ ನಮಗಲ್ಲಿ ಈ ಬುಡದ ಈ ಭಾಗದಲ್ಲಿ ತಗ್ಗಿದ್ದು, ಬುಡದ ಈ ಭಾಗದಲ್ಲಿ ತಗ್ಗಿದ್ದು ಈ ಕಡೆ ನೀರು ಹರಿದೋಗ್ಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಸ್ವಲ್ಪ ಏರಿರೋದ್ರಿಂದ ನೀರು ಇಲ್ಲೇ ನಿಂತು ಒಂದಷ್ಟು ಮಟ್ಟದ ಕಳೆ ನಮ್ಮ ಸಹಜ ಕೃಷಿ ಅಥವಾ ನೈಸರ್ಗಿಕ ಕೃಷಿ ಅಥವಾ ಸಾವಯವ ಕೃಷಿಯಲ್ಲಿ ಏನು ಮಾಡ್ತಾ ಇದ್ದೇವೆ ಆ ಕಾರಣಕ್ಕಾಗಿ ನೀರು ನಿಂತು ಈ ಬಳ್ಳಿಗೆ ಈ ಸಮಸ್ಯೆ ಆಗಿತ್ತು. ಇದನ್ನು ಗಮನಿಸಿದ ತಕ್ಷಣ ಅದನ್ನು ನಿವಾರಣೋಪಾಯ ಮಾಡಿದ್ದೇವೆ. ಅದಕ್ಕೆ ಏನಿದೆ ಬೋರ್ಡಾದ ಮಿಕ್ಸ್ಚರ್ ಏನಿದೆ ಅದನ್ನು ನಾವು ಬುಡಕ್ಕೆ ಹಾಕಿದ್ದೇವೆ. ಈ ಬಳ್ಳಿ ರೋಗ ಸ್ವಲ್ಪ ಪ್ರಮಾಣದಲ್ಲಿ ಎಫೆಕ್ಟೆಡ್ ಇದೆ. ಮತ್ತು ಈ ಥರದ್ದು ಪ್ರತಿ ವರ್ಷ ನಮಗೆ ನಮ್ಮ ಸಾವಿರ ಬಳ್ಳಿಗಳಲ್ಲಿ ಐದರಿಂದ ಆರು ಬಳ್ಳಿಗಳು ಈ ಥರ ಆಗುತ್ತೆ ಅಂತ ನಿಮ್ಗಾಗಲೇ ಹೇಳಿದೆ. ಮತ್ತು ಈ ಬಳ್ಳಿನ ನಾವು ತುಂಬ ಗಮನ ಇಟ್ಟು ನೋಡಿ ಇದನ್ನು ನಾವು ರಿಕವರ್ ಮಾಡ್ತೇವೆ. ನಾವು ಪ್ರತಿ ವರ್ಷನೂ ಹಾಗೆ ಮಾಡಿದ್ದುಂಟು. ಪ್ರತಿ ವರ್ಷದಲ್ಲಿ ಆದಾಗ ನಮಗೆ ಅದರಲ್ಲಿ ರಿಕವರಿನೂ ಸಾಕಷ್ಟು ಕಂಡು ಬಂದಿದೆ. ಇದನ್ನು ನಾವು ಕೂಲಂಕುಷ ಪರಿಶೀಲಿಸಿದಾಗ ಗೆಳೆಯರೆ, ಇದರ ಗೆಡ್ಡೆಯನ್ನು ನಾವು ಸ್ಕ್ರ್ಯಾಚ್ ಮಾಡಿದರೆ ಈ ಗಡ್ಡೆ ನಮಗೆ ಕಾಂಡ ಏನಿದೆ ಈ ಥರ ಹಸಿರಾಗಿ ಕಂಡು ಬರಬೇಕು. ಈ ಥರ ಹಸಿರಾಗಿ ಕಂಡು ಬಂದಾಗ ನಾವು ಇದನ್ನು ಆರಾಮಾಗಿ ರಿಕವರ್ ಮಾಡ್ಬೋದು. ಈ ಬಳ್ಳಿ ನಮಗೆ ಮುಂದಿನ ಈ ವರ್ಷಕ್ಕೆ ನಮ್ಮ ಅನುಭವದಲ್ಲಿ ಪಕ್ಕಾ ಗ್ಯಾರಂಟಿ ಇದೆ. ಈ ಬಳ್ಳಿ ತುಂಬ ದಷ್ಟಪುಷ್ಟವಾಗಿ ಬೆಳೆದು ಉತ್ತಮ ಇಳುವರಿಯನ್ನು ಕೊಡೋದ್ರಲ್ಲಿ ನಮಗೆ ಯಾವುದೇ ಅನುಮಾನ ಇಲ್ಲ ಸ್ನೇಹಿತರೆ. ಸೊ ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಸಾಕಷ್ಟು ವಿಷಯಗಳನ್ನು ನಾವು ಗಮನಿಸೋದ್ರ ಮೂಲಕನೇ ಮಾತ್ರ ನಿರ್ವಹಣೆ ಸಾಧ್ಯ. ಇದು ನಮಗೆ ಒಂದು ಉದಾಹರಣೆಯಾಗಿ ತಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ ಗೆಳೆಯರೆ. ಸಾಂಪ್ರದಾಯಿಕವಾಗಿ ನಾವೇನು ಬೋರ್ಡೋ ತುತ್ತ ಸುಣ್ಣ, ಎಮ್ ಸಿ ಬೋರ್ಡೋ ಸುತ್ತ ಸುಣ್ಣ, ಸಿ ಒ ಸಿ ಏನೇನು ಮಾಡಬೇಕು ಅದೆಲ್ಲ ಮಾಡಿದ್ದಾಗಿಯೂ ಒಂದೆರಡು ಸಣ್ಣ ಪುಟ್ಟ ತಪ್ಪುಗಳಿಂದ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ನಾವು ಮಾಡಿರ್ತೇವೆ. ಆದರೆ ಎಲ್ಲೋ ಒಂದು ಪರ್ಸೆಂಟಿಂದ ಆಗೋ ಸಮಸ್ಯೆಯಿಂದ ಈ ಸಮಸ್ಯೆ ಆಗಿರುತ್ತೆ ಗೆಳೆಯರೆ. ಇದನ್ನು ನಾವು ಸರಿಯಾಗಿ ನಿರ್ವಹಣೆ ಮಾಡೋದ್ರ ಮೂಲಕ ಇದನ್ನು ಮತ್ತೆ ಈ ಬಳ್ಳಿನಾಗೆ ನಾವು ಮರುಜೀವ ಕೊಟ್ಟು ಉತ್ತಮ ಇಳುವರಿ ಬರೋ ಹಾಗೆ ನಾವು ನೋಡ್ಕೋಬೋದು. ಹಾಗಾಗಿ ಈ ಈ ಪ್ರಮಾಣದಲ್ಲಾದರೆ ಈ ಥರ ಆಗಿದ್ದಿದ್ರೆ ಖಂಡಿತ ಇದನ್ನು ನಾವು ರಿಕವರ್ ಮಾಡ್ಬೋದು. ಇದನ್ನು ಕೆರೆದು ನೋಡಿದಾಗ ನಿಮ್ಗಾಗಲೇ ತೋರಿಸಿದ್ದೇನೆ. ಈ ರೀತಿ ಹಸಿರಾಗಿದ್ದಾಗ ನಮಗೆ ಇದನ್ನು ನಾವು ಮತ್ತೆ ರಿವೈವ್ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ ಅಂತಿದೆ. ಈ ರೀತಿಯಾಗ ಆದ ಗಾಯಗಳಿಗೆ ನಾವು ಬೋರ್ಡೋ ಪೇಸ್ಟನ್ನು ಸಹಿತ ಬಳಿಬೇಕು ಸ್ನೇಹಿತರೆ, ಇನ್ಫೆಕ್ಷನ್ ಆಗದೆ ಇರೋ ಹಾಗೆ ಅದರ ಬಗ್ಗೆ ನಾವು ಗಮನ ಕೊಡಬೇಕು. ಇನ್ನು ವಿಶೇಷವಾಗಿ ಈ ಬಳ್ಳಿಗಳಿಗೆ ಕಾಳುಮೆಣಸು ಬಳ್ಳಿಯ ರೋಗ ಹತೋಟಿ, ರೋಗ ನಿಯಂತ್ರಣ ಯಾವ ರೀತಿಯ ಕ್ರಮಗಳನ್ನು ಪಾಲಿಸಬೇಕು, ಅಥವಾ ನಾವು ನಮ್ಮ ಸ್ವಂತ ಅನುಭವದಲ್ಲಿ ನಾವು ಏನೇನು ಮಾಡ್ತಾ ಇದ್ದೇವೆ ಅದನ್ನೆಲ್ಲ ನಿಮಗೆ ಒಂದು ಇನ್ನೊಂದು ವಿಸ್ತೃತವಾದ ವಿಡಿಯೋವನ್ನು ಮಾಡಿ ತಮ್ಮೊಂದಿಗೆ ನಾನು ಹಂಚ್ಕೊಳ್ತೇನೆ ಸ್ನೇಹಿತರೆ.